ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ಇಂದಿನ ಪವಾಡದಲ್ಲಿ ಉಕ್ರೇನ್ನ ಲ್ಯೂಟ್ಸ್ನ ಲ್ಯುಡ್ಮಿಲಾ ಪೊಲಿಚುಕ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಇಲ್ಲದೇ ಇರುವುದರಿಂದ ನಾನು ವಾಸ್ತವವನ್ನು ಗ್ರಹಿಸುತ್ತೇನೆ. ಇರುವುದೆಲ್ಲ ಕೇವಲ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ಮಾತ್ರ. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ನನ್ನ ಪ್ರೀತಿಯ ದೈವ. ಪ್ರತಿ ಕ್ಷಣವೂ ಸಂತೋಷ, ಆನಂದ, ಯೋಗಕ್ಷೇಮ, ಸಂಪತ್ತು, ಶಕ್ತಿ, ನಿರ್ಭಯತೆ, ಸಹಾನುಭೂತಿ, ಶಾಂತಿ ಮತ್ತು ಎಲ್ಲರಿಗೂ ಪ್ರೀತಿಯ ನಿರಂತರ ಹರಿವಿನಂತೆ ನನ್ನಲ್ಲಿ ಪ್ರವಹಿಸುವ ಆನಂದಕ್ಕಾಗಿ ನಾನು ಅಪಾರ ಕೃತಜ್ಞತೆಯನ್ನು ಅನುಭವಿಸುತ್ತೇನೆ. ಇದೆಲ್ಲವೂ ಒಂದು ಪ್ರಕ್ರಿಯೆ ಎಂದು ನೋಡುವುದು ತುಂಬ ಆನಂದವೆನಿಸುತ್ತದೆ ಮತ್ತು ನಾನು ಜೀವನದ ಪ್ರವಾಹದಲ್ಲಿ ಪ್ರವಹಿಸುತ್ತಿದ್ದೇನೆ. ನಾನು ನಿರಂತರವಾಗಿ ಸೇವೆ ಮಾಡುತ್ತೇನೆ. ನಾನು ಎಲ್ಲರಿಗೂ ಮತ್ತು ವಿಶೇಷವಾಗಿ ನಮ್ಮ ಸೈನಿಕರಿಗೆ ಊಟ ಹಾಕುತ್ತೇನೆ. ನಾನು ಅವರನ್ನು ಅಪ್ಪಿಕೊಳ್ಳುತ್ತೇನೆ ಮತ್ತು ಅವರು ಬಹಳ ಬೇಗನೆ ಗುಣಮುಖರಾಗುತ್ತಾರೆ. ಇದು ನಾನು ಎರಡೂ ಕಾಲುಗಳು ಊನವಾಗಿರುವ ಯಾರನ್ನಾದರೂ ನಾನು ತಬ್ಬಿಕೊಂಡಾಗ ಸಂಭವಿಸುತ್ತದೆ. ಮರುದಿನ ಅವನು ಆಗಲೇ ಓಡಾಡಬಲ್ಲ. ಹುರ್ರೇ! ಇದು ಎಲ್ಲರಿಗೂ ಸಂಭವಿಸುತ್ತದೆ. ನಾವು ಹಾಡುಗಳನ್ನು ಹಾಡುತ್ತೇವೆ, ನಮ್ಮ ಯೋಧರನ್ನು ಸಂತೋಷಗೊಳಿಸುತ್ತೇವೆ, ನಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತೇವೆ. ಶ್ರೀ ಅಮ್ಮ ಭಗವಾನರೊಂದಿಗಿನ ನನ್ನ ಜೀವನ ಒಂದು ನಿರಂತರ ಹಬ್ಬವಾಗಿದೆ. ನನ್ನ ಅಪಾರ್ಟ್ಮೆಂಟ್ನಲ್ಲಿ ನಿರಂತರವಾಗಿ ಪವಾಡಗಳು ಸಂಭವಿಸುತ್ತವೆ. ಜನರು ನಾನು ತಯಾರಿಸಿದ ಊಟವನ್ನು ಮಾಡುತ್ತಾರೆ ಮತ್ತು ಅವರು ಅದನ್ನು ಇಷ್ಟಪಡುತ್ತಾರೆ. ನಾನು ಸಂತೋಷದಿಂದ ನೃತ್ಯ ಮಾಡುತ್ತೇನೆ. ನಾನು ಮಗುವಿನಂತೆ ನಿರಂತರವಾಗಿ ಪೀಕ್ ಸ್ಥಿತಿಯಲ್ಲಿರುತ್ತೇನೆ. ನಾನು ಪರಮ ಪ್ರೀತಿಗೆ, ಶ್ರೀ ಅಮ್ಮ ಭಗವಾನರಿಗೆ, ಪರಂಜ್ಯೋತಿಗೆ ಮತ್ತು ಗೋಲ್ಡನ್ ಬಾಲ್ ಬಗ್ಗೆ ಅಪಾರವಾದ ಕೃತಜ್ಞತೆಯನ್ನು ಅನುಭವಿಸುತ್ತೇನೆ. ನಾನು ನೀನು ಮತ್ತು ನೀನು ನಾನು ಎಂಬ ಭಾವವನ್ನು ಅನುಭವಿಸುತ್ತೇನೆ. ನನ್ನ ವಿಶ್ವಾಸಪೂರ್ವಕ ಪ್ರೀತಿ ಮತ್ತು ಅಪ್ಪುಗೆಗಳು.